ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಏನು ಅಂತ ಹುಡ್ಕೋದಾದರೆ ನೀವು ಯಾವ ರೀತಿ ಪರ್ಫಾರ್ಮ್ ಮಾಡಿರ್ತೀರಾ ಅಂತ
ಓಕೆ.
ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸಿ, ಇವಾಗ ನೀವು ಎಷ್ಟೇ ಚೆನ್ನಾಗಿದ್ರೂ ಕೂಡ ನಾನು ನಾನು ನೋಟಿಸ್ ನಾನು ಆ್ಯಸ್ ಎನ್ ಆರ್ಟಿಸ್ಟ್ ಆಗಿ ನಾನು ನೋಟಿಸ್ ಮಾಡಿರೋದೇನು ಗೊತ್ತಾ, ನೀವು ಎಷ್ಟೇ ಬ್ಯೂಟಿಫುಲ್ ಆಗಿದ್ದರೂ ನೀವು ಚೆನ್ನಾಗಿ ಆ್ಯಕ್ಟ್ ಮಾಡಿಲ್ಲ ಅಂತಂದರೆ ನೀವು ಚೆನ್ನಾಗಿ ಕಾಣಲ್ಲ.
ಹೌದು.
ನಾನು ಅದನ್ನು ನೋಟಿಸ್ ಮಾಡಿದ್ದೀನಿ.
ಹ್ಮ್.
ತುಂಬ ಜನ ಚೆನ್ನಾಗಿರೋರು ಈಗಲೂ ಬರ್ತಿದ್ದಾರೆ, ಬಟ್ ಆದರೆ ಆ್ಯಕ್ಟ್ ಮಾಡಲ್ಲ ಅವರು. ಹಾಗಾಗಿ ಅವರು ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ನಮ್ಗೆ ಅಷ್ಟು ಚೆನ್ನಾಗಿ ಕಾಣಲ್ಲ, ರೀಚ್ ಆಗಲ್ಲ, ಜನಗಳ ಮನ್ಸಿಗೆ ಮುಟ್ಟಲ್ಲ.
ಕರೆಕ್ಟ್. ರೀಚ್ ಆಗಲ್ಲ, ಅದಷ್ಟು ಮುಟ್ಟಲ್ಲ. ಹೌದು.
ಸೊ ಆ ವಿಷಯದಲ್ಲಿ ನನಗೆ ಅದು ಗಾಡ್ ಗಿಫ್ಟ್ ಅಂತ ಏನೋ ಗೊತ್ತಿಲ್ಲ ನನಗೆ. ಸೊ ನಾವು ಚೆನ್ನಾಗೂ ಇದ್ದೀವಿ, ಪಾತ್ರನೂ ಚೆನ್ನಾಗಿ ಮಾಡ್ತೀವಿ ಅಂತಂದಾಗ ನಿಮ್ಗೇನು ಆಪ್ಷನ್ನೇ ಉಳ್ಕೊಳ್ಳಲ್ವಲ್ಲ ಇಷ್ಟಪಡದೇ ಇರೋದಕ್ಕೆ. ನೀವು ಮುಂದೆ ನೀವು ನಮ್ಮ ಮುಂದೆ ಕೂತ್ಕೊಂಡಾಗ ನೀವು ಇಷ್ಟಪಡಲೇಬೇಕು, ಹಂಗೆ ಮಾಡ್ತೀವಿ.
ಪಡ್ಲೇಬೇಕು.
ಎಲ್ಲರ ಮನಸ್ಸಲ್ಲಿ ಉಳ್ಕೊಳಕ್ಕಾಗಲ್ಲ, because ನೀವು ಎಷ್ಟೇ ಚೆನ್ನಾಗಿದ್ರು ನೀವು ನಿಮ್ಮ ಪಾತ್ರದ ಮೂಲಕ ರೀಚ್ ಆಗ್ತೀರಾ ಜನಗಳಿಗೆ.
ಹೌದು.